ಒಬ್ಬ ನೆಕ್ಸಲ್ ಲೀಡ್ರನ್ನೇ ರಿಸರ್ಚ್ ಅಸೋಸಿಯೇಷನ್ ಇನಾಗ್ರೇಷನ್ ಕರೆದಿದ್ವಿ. ಒಬ್ಬ student leader, government arts college student leader ಅಂತ ತಮಾಷೆ ಅಲ್ಲ.
ಹೌದು.
ಸೊ ಅಲ್ಲಿ ಎಲೆಕ್ಟೆಡ್ ಜನರಲ್ ಸೆಕ್ರೆಟರಿ ನಾನು. ಈಗ ನನ್ನ ಜೊತೆಲಿ ಜಾಯಿಂಟ್ ಸೆಕ್ರೆಟರಿ ಆಗಿದ್ರೆ ಒಂದು 2 ಸರಿ MLA ಆಗಿ ನೆಕ್ಸ್ಟ್ ಇನ್ನೊಂದು ಸಾರಿ ಗೆದ್ದರೆ ಅವ್ರು ಗ್ಯಾರಂಟಿ ಮಿನಿಸ್ಟರ್ ಆಗ್ತಾರೆ ಅವರು. ಸ್ಟೂಡೆಂಟ್ ಲೀಡರ್ ಇದ್ದಾಗ ನಮ್ಮ ದೇವನಹಳ್ಳಿ ತಾಲೂಕಿನ ಟಿಕೆಟ್ಗೆ ನನಗೆ ನಿಂತಿದ್ರೆ ನಾನು ನಿಂತ್ಕೊಂತೀನಿ ಅಂತಂದರೆ ನನಗೆ ಯಾವತ್ತು ಟಿಕೆಟ್ ಇತ್ತು. ಈಗ ಇಷ್ಟೆಲ್ಲ ಹಣದ ಹೊಳೆ ಹರಿತಾ ಇರಲಿಲ್ಲ ಆಗ. ಸೊ ಡ್ರಾಮಾದಲ್ಲೂ PhD JRF ಇದೆ ಅಂತ ಅನ್ನೋದು ನಮ್ಗೆ ಗೊತ್ತಾಗಿತ್ತು.
ಮ್ಯಾಂಡೇಟ್ರಿ.
ಡ್ರಾಮಾಗೂ ನೆಟ್ಟಿದೆ, ಎಕ್ಸಾಮ್ ಇದೆ, ಇವೆಲ್ಲ ಅಂತ ಗೊತ್ತಾಗಿತ್ತು ನಮಗೆ. ಅಲ್ಲಿ ನಾನು ಅಲ್ಲಿಗೆ ಹೋದ್ಮೇಲೆ ಯೂನಿವರ್ಸಿಟಿ ಮತ್ತೆ ನನಗೆ ಕಂಟ್ರೋಲಾಗಿ ಸಿಕ್ತಿಲ್ಲಿ, ಬೆಂಗಳೂರು ಯೂನಿವರ್ಸಿಟಿ.
ಓಕೆ.
ಸೊ ಇಲ್ಲಿ ಮತ್ತೆ ಹೇಗೇನು ಹುಡುಗರಿಗೆ ನೆಟ್ಟು ಸ್ಲೇಟ್ಗೆ ಟ್ರೈನಿಂಗ್ ಕಂಡಕ್ಟ್ ಮಾಡೋದು, ಬೇರೆ ಥರನೇ ಇವರು ಲೀಡ್ರು, ಸ್ಟೂಡೆಂಟ್ ಲೀಡ್ರುಗಳು, ಇವರು ಗಲಾಟೆ ಮನುಷ್ಯರು ಅಂತಂದ್ಬಿಟ್ಟೆ ಅವರು ನೋಡ್ತಾ ಇದ್ದಿದ್ದು ನನ್ನನ್ನು.
ಓಕೆ.
ನಾನು PhD join ಆಗಿಬಿಟ್ಟು ಡಿಪಾರ್ಟ್ಮೆಂಟಲ್ಲಿ ಗೆಸ್ಟ್ ಫ್ಯಾಕಲ್ಟಿ ಆಗಿ PhD association ದೊಡ್ಡ ದೊಡ್ಡ ಸ್ಕಾಲರ್ಸ್ ಕರೆದು ಸೆಮಿನಾರ್ಗಳು ಮಾಡೋದು, ಹ್ಯಾಂಡ್ ಬಿಲ್ಗಳು ಹಾಕೋದು, ಏನೇ ಪ್ರತಿಭಟನೆ ಸಮಸ್ಯೆ ಇದ್ದರೂ ಬಗೆಹರಿಸ್ಕೊಳೋದಕ್ಕೆ ಡೈಲಾಗ್ ಮಾಡೋಂಥದ್ದು, VC ಜೊತೆಲಿ, ಕಾನು ಇವರು ಪ್ರೋ ವೈಸ್ ಚಾನ್ಸಲರ್ ಜೊತೆಲಿ, ಜನಗಳ ಜೊತೆಲಿ ಬೆರೆಯೋದು, ಜನಗಳು ನಮ್ಮನ್ನು ಐಡೆಂಟಿಫೈ ಮಾಡೋದು, ಅದೆಲ್ಲ ಇತ್ತು. ಈ ಮ್ಯಾಕ್ಬತ್ ನಾಟಕ ಮಾಡಿದೆ.
ಸೆಲೆಕ್ಷನ್ ಮಾಡ್ಕೊಂಡಿದ್ರ ಬೇರೆ ಯಾರಾದರೂ ಆಗಿದ್ರೆ ಏ ಸಿನಿಮಾ ಮುಖ್ಯಪ್ಪ, ನಾನು ಎಲ್ಲರೂ ಕರ್ನಾಟಕದವ್ರೆಲ್ಲ ನೋಡ್ತಾರೆ ಅದನ್ನು ನೀವು ಡ್ರಾಮಾ.
ಹೌದಾ, ಅದೇ ಸಿನಿಮಾಗಿಂತ ನಾನು ರಾಜಕೀಯವಾಗಿ ತುಂಬ ಬೆಳೆದ್ಬಿಟ್ಟಿದ್ದೆ ಅಂತಾರೆ.
ಓಕೆ, ಹಾಗಾಗಿ
ಬೆಳೆದ್ಬಿಟ್ಟಿದೆ ಅಂತ ಅನ್ನೋದಕ್ಕೆ ಈಗ ಐಡೆಂಟಿಫೈ ಆಗಿದೆ.
ಇತ್ತಲ್ಲ.
ಒಬ್ಬ student leader, government arts college student leader ಅಂತ ತಮಾಷೆ ಅಲ್ಲ.
ಹೌದು.
ಸೊ ಅಲ್ಲಿ ಎಲೆಕ್ಟೆಡ್ ಜನರಲ್ ಸೆಕ್ರೆಟರಿ ನಾನು. ಈಗ ನನ್ನ ಜೊತೆಲಿ ಜಾಯಿಂಟ್ ಸೆಕ್ರೆಟರಿ ಆಗಿದ್ರೆ ಒಂದು 2 ಸರಿ MLA ಆಗಿ ನೆಕ್ಸ್ಟ್ ಇನ್ನೊಂದು ಸಾರಿ ಗೆದ್ದರೆ ಅವ್ರು ಗ್ಯಾರಂಟಿ ಮಿನಿಸ್ಟರ್ ಆಗ್ತಾರೆ ಅವರು.
ಓಕೆ.
ಇನ್ನೊಬ್ಬ ಸ್ನೇಹಿತ ನಮ್ಮ ಜೊತೆಲೇ ಇದ್ದಂತನೂ ಈಗ ಒಂದು 2 ಸರಿ ಮಿನಿಸ್ಟರ್ ಆಗಿದ್ದ, ಒಂದು ಸರಿ MLA ಆಗಿದೆ, ಈಗ ಎರಡನೇ ಸರಿ MLA ಆಗಿ ಈಗ ಒಂದು ತುಂಬ ಇಂಪಾರ್ಟೆಂಟು ಒಂದು ಕ್ಯಾಬಿನೆಟ್ ರ್ಯಾಂಕಿಂಗ್ ಪೋರ್ಟ್ಫೋಲಿಯೋ ಚೇರ್ಮನ್ ಆಗಿದ್ದಾರೆ.
ಓಕೆ.
ಹೆಸರುಗಳು ಹೇಳೋದು ಬೇಡ, ಯಾಕೆಂದರೆ ನಾನು ರಾಜಕಾರಣಿ ಆಗಿಬಿಡ್ತೀನಿ ಇಲ್ಲಿ ಕೂತ್ಕೊಂಡು ಕುಲಪತಿ ಆದ್ದರಿಂದ.
ಹೌದೌದು,
ಸೊ ನನ್ನ ಆ ಹಿನ್ನೆಲೆ ಎಲ್ಲ ಇದೆಯಾ ಇವನಿಗೆ ಕುಲಪತಿ ಅಂತ ಅನ್ನೋದು ಆಗ್ಬಿಡ್ತದೆ ಮುಂದಿನ ದಿನಗಳಲ್ಲಿ. ಯಾವ್ದಕ್ಕೂ ನಾನು ಅದನ್ನ ಕಾಪಾಡ್ಕೊಂಬಂದಿದ್ದೀನಿ. ಅಂತರ ಸ್ನೇಹಿತರು ಅಷ್ಟೇ.
ಅಷ್ಟೇ.
ಸೊ ನನಗೆ ಯಾವತ್ತೇ ನಾನು ಡಿಗ್ರಿ ಲೆವೆಲಲ್ಲಿ ಇದ್ದಾಗ ನಾನು ರಾಜಕಾರಣ ಬೇಡ ಅಂತ ಹೊರಗಡೆ ಬಂದ ಮೇಲೆ ಮುಗೀತಲ್ಲಿಗೆ ಅಷ್ಟೇ ನನಗೆ.
ಓಕೆ, ಇಲ್ಲ ಅಂದಿದ್ರೆ ಅಲ್ಲಿ ಕಂಟಿನ್ಯೂ ಆಗಿದ್ರೆ ನಿಮ್ಮನ್ನ ಹಾಗಾದ್ರೆ ಯಾವ್ದಾದ್ರು ಮಿನಿಸ್ಟರ್ ಲೆವೆಲಲ್ಲಿ ನಾವು ನೋಡ್ಬೋದಿತ್ತು.
ಖಂಡಿತ, ಯಾಕೆಂದರೆ ನನಗೆ ಆಗ ಸ್ಟೂಡೆಂಟ್ ಲೀಡರ್ ಇದ್ದಾಗ ನಮ್ಮ ದೇವನಹಳ್ಳಿ ತಾಲೂಕಿನ ಟಿಕೆಟ್ಗೆ ನನಗೆ ನಿಂತಿದ್ರೆ ನಾನು ನಿಂತ್ಕೊಂತೀನಿ ಅಂತಂದರೆ ನನಗೆ ಯಾವತ್ತು ಟಿಕೆಟ್ ಇತ್ತು. ಈಗ ಇಷ್ಟೆಲ್ಲ ಹಣದ ಹೊಳೆ ಹರಿತಾ ಇರಲಿಲ್ಲ ಆಗ. ಹಾಗೆ ಸ್ವಲ್ಪ ಅಲ್ಪ ಸ್ವಲ್ಪ ಮೌಲ್ಯಯುತವಾದ ರಾಜಕಾರಣಕ್ಕೂ ಸ್ವಲ್ಪ ಇತ್ತು ಬೆಲೆ ಅಲ್ಲಿ ಆಗಿತ್ತು.
ಓಕೆ.
ಯಾಕೆಂದರೆ ಮಂಡಲ್ ಕಮಿಷನ್ ಬಂತು, VP Singh ಕಾಲ ಅದು. VP Singh ಪ್ರಧಾನಿ ಆಗಿದ್ದರು, ದೇವಿಲಾಲು, ಬಹುಗುಣ, ದೊಡ್ಡ ದೊಡ್ಡ ಒಂದು ಸಮಾಜವಾದಿಗಳಿದ್ದರು. ಇಲ್ಲಿಯೂ ಕರ್ನಾಟಕದಲ್ಲಿ ಸಮಾಜವಾದಿಗಳು ತುಂಬ ದೊಡ್ಡ ದೊಡ್ಡ ಜನಗಳಿದ್ದರು. ಇವರೆಲ್ಲರೂ ಸಮಾಜವಾದಿ ಗುಂಪಲ್ಲಿ ನಾವು ಇದ್ದಿತ್ತು.
ಓಕೆ.
ಸೊ ಇವತ್ತಿನ ಸಮಾಜವಾದಿ ಬೇರೆ ಥರ ಇದೆ. ಆ ಸಮಾಜವಾದಿಯಲ್ಲಿ ಇರೋರೆಲ್ಲ ಬೇರೆ ಇನ್ನೊಂದು ಕಡೆ ಇದ್ದಾರೆ. ಸೊ ಅದನ್ನ ಹೆಸರುಗಳು ಹೇಳೋದು ಬೇಡ, ಪಾರ್ಟಿ ನಮ್ಮ ಬೇಡ ಅಂದ್ಬಿಟ್ಟು ಬಂದಾದ್ಮೇಲೆ ಮುಗೀತದು. ಸೊ ಯಾವುದೇ ಕಾರಣಕ್ಕೆ ಅದನ್ನ ಮತ್ತೆ ಹಿಂತಿರುಗಿ ನೋಡಲಿಲ್ಲ. ಆದರೆ ಆ ಚಟುವಟಿಕೆಗಳಿದಾವಲ್ಲ, ಅವು ಶೈಕ್ಷಣಿಕ ಚಟುವಟಿಕೆಗಳಾಗಿ ಮುಂದುವರೆದವು.
ಓಕೆ.
ಕೋರ್ಸ್ ಮುಗಿಸ್ಕೊಂಬಂದೆ, ಇಲ್ಲಿ PhD join ಆದೆ, PhD association ಮಾಡಿದ್ವಿ, PhD ಮತ್ತು PG students association ಮಾಡಿದ್ವಿ. PhD ನಾನು ಸೆಂಟ್ರಲ್ ಯೂನಿವರ್ಸಿಟಿನಲ್ಲಿ ಬಂದಿದ್ದರಿಂದ ಅಲ್ಲಿಯ ಚಟುವಟಿಕೆಗಳು, ವಿದ್ಯಾರ್ಥಿಗಳ ಚಟುವಟಿಕೆಗಳು ಅಲ್ಲಿ ಹೆಂಗೆ ಇತ್ತು ಅಂದರೆ ವಿದ್ಯಾರ್ಥಿಗಳು ಎಷ್ಟು ತುಂಬ ದೊಡ್ಡ ದೊಡ್ಡ ಎಲ್ಲ ರ್ಯಾಂಕ್ ಹೋಲ್ಡ್ರು, ಮೆರಿಟೋರಿಯಸ್ ಸ್ಟೂಡೆಂಟ್ಸು ಮತ್ತು ಎಲೈಟ್ ಪೀಪಲ್ಗಳೆಲ್ಲ ಬರ್ತಾಯಿತ್ತು. ನನಗೆ ಅಲ್ಲಿ ಸೀಟ್ ಸಿಕ್ಕಿದ್ದು ನನಗೆ ಒಂದು ನನ್ನ ಅದೃಷ್ಟ ಅಂದ್ಬಿಟ್ಟು ಅನ್ಬೋದು. ಇವತ್ತು ಆ ಸೀಟು ನಾನು ಸೆಂಟ್ರಲ್ ಯೂನಿವರ್ಸಿಟಿನಲ್ಲಿ ನಾನು ಹೋಗಿ ಅವತ್ತು ಕಲಿತಾ ಇದ್ದರೆ ನನಗೆ ಇಷ್ಟೆಲ್ಲ ಎಕ್ಸ್ಪೋಜರ್ ಸಿಗ್ತಾ ಇರಲಿಲ್ಲ.
ಕರೆಕ್ಟ್.
ವರ್ಲ್ಡ್ ವೈಡ್ ಎಕ್ಸ್ಪೋಜರ್ ಇದೆ. ಯಾಕೆಂದರೆ ಆ ಸೆಂಟ್ರಲ್ ಯೂನಿವರ್ಸಿಟಿನಲ್ಲಿ ಓದಂಥ ವಿದ್ಯಾರ್ಥಿಗಳು ನಮ್ಮ ಸ್ನೇಹಿತರುಗಳು ವರ್ಲ್ಡ್ ವೈಡ್ ಇದ್ದಾರೆ. ಎಲ್ಲ ಯೂನಿವರ್ಸಿಟಿಗಳಲ್ಲೂ ಅಕಾಡೆಮಿಕ್ಕಾಗಿ ದೊಡ್ಡ ದೊಡ್ಡ ಇಂಟೆಲೆಕ್ಚುಯಲ್ಸ್ ಆಗಿದ್ದಾರೆ, ಹೋರಾಟಗಾರರಾಗಿದ್ದಾರೆ, ಎಲ್ಲ ಕಡೆ ಎಲ್ಲ ಥರದ್ದು ಆಗಿದ್ದಾರೆ. ಸೊ ನಾನು ಅಲ್ಲಿ ಹೋಗಿ ನನಗೆ ಈ ಬ್ಯಾಕ್ಗ್ರೌಂಡ್ ಇದ್ದರೆ ನನ್ನ ಎಲ್ಲ ಸ್ನೇಹಿತರುಗಳೆಲ್ಲ ಸೇರಿಕೊಂಡು ಅಲ್ಲಿನೂ students activities, teacher, music, dance, drama ಇಂಥ ಆ್ಯಕ್ಟಿವಿಟೀಸ್ ಬಳಸ್ಕೊಂಡು ಆ ಹೋರಾಟಕ್ಕೆಲ್ಲ ಪ್ರತಿಯೊಬ್ಬ ಅಲ್ಲಿ ನಾವು ಪ್ರತಿಭಟನೆ, ಇಲ್ಲಿ ನಾವು ಸ್ಟ್ರೈಕ್ ಮಾಡ್ತಾಯಿದ್ವಿ, ಅಲ್ಲಿ ಸ್ಟ್ರೈಕ್ ಮಾಡ್ತಾಯಿಲ್ಲ, ಪ್ರತಿಭಟನೆ ಮಾಡ್ತಾಯಿದ್ವಿ. ಫಸ್ಟು ಅದರ ಬಗ್ಗೆ ಯಾವುದೇ ಸಮಸ್ಯೆ ಇದ್ದರೆ ಅದ್ರ ಬಗ್ಗೆ ಒಂದು ಹ್ಯಾಂಡ್ ಬಿಲ್ ಹಾಕ್ತಾಯಿದ್ವಿ, ಕೈಯಲ್ಲೇ ಬರೆದು ಎಲ್ಲರಿಗೂ ಹಂಚ್ತಾಯಿದ್ವಿ ಇಡೀ ಕ್ಯಾಂಪಸಲ್ಲಿ. ಏನೇ ಒಂದು ಸಮಸ್ಯೆ ನಾವು ಜೆರಾಕ್ಸ್ ಮಾಡಿಸ್ಬೋದು, ಒಂದು ಸರಿ ಬರೆದ್ಬಿಟ್ಟು ಜೆರಾಕ್ಸ್ ಮಾಡಿಬಿಟ್ಟು ಎಲ್ಲರಿಗೂ ಹಂಚ್ತಾಯಿದ್ವಿ.
ಅಷ್ಟೊಂದೆಲ್ಲ ರೈಟಿಂಗ್ ಮಾಡ್ತಾ ಹಾಂ. ಓಕೆ.
ಮತ್ತು ಎಲ್ಲ ಅಲ್ಲಿ ಎಲ್ಲ ರೆಸಿಡೆನ್ಷಿಯಲ್ ಯೂನಿವರ್ಸಿಟಿ, ಅದು ಹಾಸ್ಟೆಲಲ್ಲೇ ಇರ್ತಾಯಿದ್ರು ಎಲ್ಲ ಹೆಣ್ಮಕ್ಳು ಗಂಡು ಮಕ್ಕಳೆಲ್ಲ. 12 ಗಂಟೆವರೆಗೂ ಲೈಬ್ರರಿ ಇರ್ತಾಯಿತ್ತು. ಅದು ತೀರಾ ಅಕಾಡೆಮಿಕ್ ಓರಿಯೆಂಟೆಡು ಮತ್ತು ಪ್ರೊಫೆಷನಲಿಸಮ್ ತುಂಬ ಚೆನ್ನಾಗಿ. ಅದು ಯೂನಿವರ್ಸಿಟಿಯೇ ಬೇರೆ, ಸೆಂಟ್ರಲ್ ಯೂನಿವರ್ಸಿಟಿ. ಈಗ ಮತ್ತು ಈಗ ಇತ್ತೀಚೆಗೆ ಹೋಗಿದ್ದೆ, ಅದು ಬೇರೆ ಥರನೇ ಆಗಿದೆ ಅದು. ಆದ್ರೂ ಈಗೂ ಆ ಕಲ್ಚರ್ ಅಲ್ಲಿದೆ, ಓದುವಂಥ ಕಲ್ಚರು ಮತ್ತು ಸಮಾಜದ ಬಗ್ಗೆ ಯೋಚನೆ ಮಾಡುವಂಥ ಇದು ಇದೆ. ಇವತ್ತು ಎಜುಕೇಷನ್ ಹಾಗೇ ಇದೆ, ಬದಲಾವಣೆಗಳಾಗ್ತಾಯಿದೆ, ಬದಲಾವಣೆಗಳು ಸಾಮಾನ್ಯ ಅಲ್ಲ.
ಓಕೆ.
ಸೊ ಅಲ್ಲಿ ಇದ್ದಿದ್ದರಿಂದ ಅಲ್ಲಿ ನನಗೆ ಸಾಕಷ್ಟು ದೇಶ ವಿದೇಶಗಳ ಕಲ್ಚರು ಮತ್ತು ಮೂಮೆಂಟ್ಸು, ಹೋರಾಟ ಅವು ಇವೆಲ್ಲ ತಲೆಗೆ ಇನ್ನೊಂದಷ್ಟು ತುಂಬಿಕೊಂಡು, ನಾನು ನಾಟಕ ಡಿಪಾರ್ಟ್ಮೆಂಟ್ ಆದ್ದರಿಂದ ನಮಗೊಂಚೂರು ಜನಗಳ ಜೊತೆಲಿ ಬೆರೆಯೋದು, ಜನಗಳು ನಮ್ಮನ್ನು ಐಡೆಂಟಿಫೈ ಮಾಡೋದು ಅದೆಲ್ಲ ಇತ್ತು. ಈ ಮ್ಯಾಕ್ಬೆತ್ ನಾಟಕ ಮಾಡಿದೆ. ಆಮೇಲೆ ಕ್ವಿಟ್ ಇಂಡಿಯಾ ಅಂತ ನಾವು PS Ramarao ಅಂತ ಇದ್ದರು ಒಬ್ಬರು, ಅವರು ಮೊದಲು ಸಾಂಗ್ ಆ್ಯಂಡ್ ಡ್ರಾಮಾ ಡಿವಿಷನ್ ಅಂತ ಇತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ, ಅದನ್ನ ಕ್ಲೋಸ್ ಮಾಡಿಬಿಟ್ಟು ಈಗೇನೋ ಬೇರೆ ಮಾಡಿದ್ದಾರೆ, ಈಗಿಲ್ಲ ಸಾಂಗ್ ಆ್ಯಂಡ್ ಡ್ರಾಮಾ ಡಿವಿಷನ್ ಅಂತಿಲ್ಲ. ಆಗ ಮೊದಲು ದೊಡ್ಡ ಡಿಪಾರ್ಟ್ಮೆಂಟ್ ಅದು ಇಂಡಿಯಾದಲ್ಲಿ ಸೆಂಟ್ರಲ್ ಗೌರ್ಮೆಂಟಲ್ಲಿ. ಅಲ್ಲಿನ ಸೌತ್ ಡೈರೆಕ್ಟ್ರು ನಮ್ಮಲ್ಲಿ ಬಂದು ಗೆಸ್ಟ್ ಫ್ಯಾಕಲ್ಟಿ ಆಗಿದ್ದರು ಕೊನೆಯ ದಿನಗಳಲ್ಲಿ. ಅವ್ರು ರಿಟೈರ್ ಆಗಿದ್ದರು, ನಮ್ಗೆ ಬಂದು ಗೆಸ್ಟ್ ಫ್ಯಾಕಲ್ಟಿಯಾಗಿ ಮೇಕಪ್ಪು, ಕಾಸ್ಟ್ಯೂಮ್ ಬಗ್ಗೆ ಮತ್ತು ಆ್ಯಕ್ಟಿಂಗ್ ಬಗ್ಗೆ ಎಲ್ಲ ಹೇಳ್ಕೊಡೋರು. ಅವ್ರು ಕ್ವಿಟ್ ಇಂಡಿಯಾ ಚಳವಳಿದ್ದು ಒಂದು ಡ್ರಾಮಾ ಮಾಡಿಸಿರು, ಏನು ಸಾಂಗ್ ಆ್ಯಂಡ್ ಡ್ರಾಮಾ. ಅವರು ಸಾಂಗ್ ಆ್ಯಂಡ್ ಡ್ರಾಮಾ ಡಿವಿಷನಲ್ಲಿ ಇದ್ದಾರಲ್ಲ, ಸರಿ ನಾವು ಆ ಡೈಲಾಗ್ಸ್ ಬಂದಾಗ, ಹಾಡು ಬಂದಾಗ ನಾವು ಆ್ಯಕ್ಟಿಂಗ್ ಮಾಡೋದು ವಿತ್ ಕಾಸ್ಟ್ಯೂಮ್. ಸೊ ಡೈಲಾಗ್ಸು ಅಲ್ಲಿ ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ಬರ್ತಾಯಿರೋ, ಮ್ಯೂಸಿಕ್ ಬ್ಯಾಕ್ಗ್ರೌಂಡಲ್ಲಿ ಬರೋದು. ನಾವು ನೆಹರು ಕ್ಯಾರೆಕ್ಟ್ರು, ನೇತಾಜಿ ಕ್ಯಾರೆಕ್ಟ್ರು, ಈ ಥವೆಲ್ಲ ಕ್ಯಾರೆಕ್ಟ್ರು ಮಾಡ್ತಾಯಿದ್ವಿ. ಸೊ ಲಿಪ್ ಮೂಮೆಂಟ್ ಕೊಡೋದು, ಮಾಡೋದು.
ಓಕೆ.
ಸೊ ಅದು ಸುಮಾರು ಶೋಗಳದು ಇಂಡಿಯಾ ಅಲ್ಲಿ ಒಂಥರ ರಾಷ್ಟ್ರೀಯತೆ ಅಂದ್ರೆ ಅದು ಏನಕ್ಕೆ ಕಮ್ಯುನಿಸ್ಟು ಮತ್ತು ಸ್ವತಂತ್ರ ಪೂರ್ವ ಹೋರಾಟಗಳು ಅದೆಲ್ಲ ಆದಂಥ ಜಾಗ ಅದು ಆಂಧ್ರ, ಅದರಲ್ಲೂ ಹೈದ್ರಾಬಾದು. ಸೊ ಅದು ಕ್ವಿಟ್ ಇಂಡಿಯಾ ಆ ನಾಟಕಗಳೆಲ್ಲ ಬೇಕಾದಷ್ಟಾಗಿದ್ವು ಎಲ್ಲ. ಅಲ್ಲಿ ತುಂಬ ಎಕ್ಸ್ಪೋಜರ್ ಅಕಾಡೆಮಿಕ್ಕಾಗಿ, ಸೆಮಿನಾರ್ಗಳು, ಸ್ಟೂಡೆಂಟ್ ಮೂವ್ಮೆಂಟು, ಈ ಆ್ಯಕ್ಟಿವಿಟೀಸ್. ಸೊ ಅವನ್ನೆಲ್ಲ ಹೊತ್ಕೊಂಡು ಮತ್ತೆ ವಾಪಸ್ ಬಂದರೆ ನಾನು ಇಲ್ಲೇ ಇರ್ತಾಯಿದ್ದೆ, ರಜಾ ತಿಂಗಳಲ್ಲಿ ಇಲ್ಲಿ ಬಂದುಬಿಡ್ತಾಯಿದ್ದೆ, ಬೆಂಗಳೂರಿನಲ್ಲಿ ಓಡಾಡ್ತಾಯಿದ್ದೆ. ಅವರೆಲ್ಲರಿಗೂ ಏ ಇಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ, ನೆಕ್ಸ್ಟ್ ಎಲೆಕ್ಷನ್ ನೀನು ನೆಕ್ಸ್ಟ್, ಹ್ಞೂ ಆಯ್ತಾಯ್ತು, ನಿಲ್ಲ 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 ಹಿಂಗೆ ಹೇಳ್ಕೊಂಡು ಸ್ಟೂಡೆಂಟು ರಾಜಕಾರಣ ಬಿಟ್ಟುಬಿಟ್ಟು ಅಲ್ಲಿ ಮುಗಿಸ್ಕೊಂಬಂದು ಇಲ್ಲಿ ಮತ್ತೆ ಬಂದು ಜಾಯ್ನ್ ಆದೆ, PhDಗೆ ಜಾಯ್ನ್ ಆದೆ. PhDಗೆ ಜಾಯ್ನ್ ಆಗಿಬಿಟ್ಟು ಡಿಪಾರ್ಟ್ಮೆಂಟಲ್ಲಿ ಗೆಸ್ಟ್ ಫ್ಯಾಕಲ್ಟಿ ಆಗಿ PhD association ಮತ್ತೆ ಮಾಡಿದೆ. ಆ್ಯಕ್ಟಿವಿಟೀಸು ವಿತಿನ್ ಕ್ಯಾಂಪಸ್ ಒಳಗಡೆ ಅಲ್ಲಿ ಏನು ನಾವು ಮೂಮೆಂಟ್ಗಳು ಮಾಡ್ತಾಯಿದ್ವಿ, ಸೆಮಿನಾರ್ಗಳು ಮಾಡ್ತಾಯಿದ್ವಿ. ಅಲ್ಲಿ ಸ್ಟೂಡೆಂಟ್ಸ್ಗಳೆಲ್ಲ ಸೇರಿಕೊಂಡು ದೊಡ್ಡ ದೊಡ್ಡ ಸ್ಕಾಲರ್ಸ್ ಕರೆದು ಸೆಮಿನಾರ್ಗಳು ಮಾಡೋದು, ಹ್ಯಾಂಡ್ ಬಿಲ್ಗಳು ಹಾಕೋದು, ಏನೇ ಪ್ರತಿಭಟನೆ ಸಮಸ್ಯೆ ಇದ್ದರೂ ಬಗೆಹರಿಸ್ಕೊಳೋದಕ್ಕೆ ಡೈಲಾಗ್ ಮಾಡೋಂಥದ್ದು VC ಜೊತೆಲಿ, ಕಾನು ಇವರು ಪ್ರೋ ವೈಸ್ ಚಾನ್ಸಲರ್ ಜೊತೆಲಿ. ಅಲ್ಲಿನ ಕಲ್ಚರ್ ಬೇರೆ ಥರದ್ದು, ಒಂಥರ ಇಂಟೆಲೆಕ್ಚುಯಲ್ ಕಲ್ಚರ್ ಬಂತು. ಸೊ ಅದನ್ನು ತಗೊಂಬಂದು ನಾನು ಇಲ್ಲಿ ಹಿಂದೆ ದೊಡ್ಡ ಮಾಸ್ ಎಲೆಕ್ಷನ್ಗಳಲ್ಲಿ ಇದ್ದಂಥವನು ಈ ಥರದ ಸಂಘಟನೆಗೆ ತೊಡಗಿಸ್ಕೊಂಡಿರ್ತಾನೆ. ಯೂನಿವರ್ಸಿಟಿ ಮತ್ತೆ ನನಗೆ ಕಂಟ್ರೋಲಾಗಿ ಸಿಕ್ತಿಲ್ಲಿ ಬೆಂಗಳೂರು ಯೂನಿವರ್ಸಿಟಿ.
ಓಕೆ.
ಸೊ ಇಲ್ಲಿ ಮತ್ತೆ ಹೇಗೇನು ಹುಡುಗರಿಗೆ ನೆಟ್ಟು ಸ್ಲೇಟ್ಗೆ ಟ್ರೈನಿಂಗ್ ಕಂಡಕ್ಟ್ ಮಾಡೋದು, ಟೀಚರ್ಸ್ನ ಇವರಿಗೆಲ್ಲ ಅದು ಅರಿವಿರಲಿಲ್ಲ. ಆ ನೆಟ್ಟು ಏನಾಗಬೇಕು, 55% ಇದ್ದರೆ ಸಾಕು ಡಿಗ್ರಿ ಕಾಲೇಜಲ್ಲಿ ಲೆಕ್ಚರ್ ಜಾಬ್ ಸಿಗೋದು.
ಓಕೆ.
ಆದ್ರೆ 96 ಆ್ಯಕ್ಟ್ ಬಂದಾದಮೇಲೆ so compulsory NET SLET PhD ಅಂತಂದ್ಬಿಟ್ಟು ಆಗೋದಿತ್ತು. ಅಲ್ಲಿ ನಮಗೆ ಅದು ಮೊದಲೇ ನನಗೆ ಅಲ್ಲಿ ಹೋದ್ಮೇಲೆ ನನಗೆ ಅದು ಗೊತ್ತಿತ್ತು. ಯಾಕಂದರೆ JRF ಮಾಡಿಕೊಂಡು ಅಲ್ಲಿ PhD ಮಾಡ್ತಾರೆ, ಇಲ್ಲಾಂದರೆ PhD ಮಾಡೋಕ್ಕೆ ಅವಕಾಶ ಇರಲಿಲ್ಲ, ಫೆಲೋಶಿಪ್ ತಗೊಳ್ಳೇಬೇಕು. ಸೊ ಡ್ರಾಮಾದಲ್ಲೂ PhD JRF ಇದೆ ಅಂತ ಅನ್ನೋದು ನಮ್ಗೆ ಗೊತ್ತಾಗಿತ್ತು.
ಮ್ಯಾಂಡೇಟ್ರಿ.
ಡ್ರಾಮಾಗೂ ನೆಟ್ಟಿದೆ, ಎಕ್ಸಾಮ್ ಇದೆ, ಇವೆಲ್ಲ ಅಂತ ಗೊತ್ತಾಗಿತ್ತು ನಮಗೆ. ಅಲ್ಲಿ ನಾನು ಅಲ್ಲಿಗೆ ಹೋದ್ಮೇಲೆ ಇಲ್ಲಿಗೆ ಬಂದರೆ ಜನರಲ್ ಸಬ್ಜೆಕ್ಟ್ವರೆಗೂ ಗೊತ್ತಿಲ್ಲ, ಸೈನ್ಸ್ವರೆಗೆ ಬಿಟ್ಟರೆ ಆರ್ಟ್ಸ್ ಫ್ಯಾಕಲ್ಟಿ ಯಾರಿಗೂ ಗೊತ್ತಿಲ್ಲ. ಮತ್ತು ಅವೆಲ್ಲ ಏನು ಮಾಡ್ಕೊಂಬ MPhil ಮಾಡ್ಕೊಂಡ್ರೆ ಸಾಕು ಅಂತ ನಾವು ಅಲ್ಲಿಂದ ಮುಗಿಸ್ಕೊಂಡ್ ಬರ್ತಾಯಿದ್ರೆ MPhil close ಮಾಡಿದ್ರು UGCಯಿಂದ.
ಓಕೆ.
ಸೊ PhD ಆಗಬೇಕು, ಇಲ್ಲ ನೆಟ್ಟು ಸ್ಲೆಟ್ ಆಗಬೇಕು, JRF ಆಗಿರಬೇಕು PhD ಮಾಡಲಿಕ್ಕೆ. ಸೊ ಇದನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ನಾನು ಅದ್ರ ಜೊತೆಲಿ ಇನ್ವಾಲ್ವ್ ಹಾಕ್ಕೊಂಡು ನಾನು PhD ಮಾಡಿಕೊಂಡು ಅದು ಅವೇರ್ನೆಸ್ ಕ್ರಿಯೇಟ್ ಮಾಡಿಕೊಂಡು ಮತ್ತು ಹೇಗೇನು ಕಲ್ಚರ್ ಆ್ಯಕ್ಟಿವಿಟೀಸು ಅವು ಇವೆಲ್ಲ ಮಾಡಿಕೊಂಡು.
ಅಂದರೆ ನೀವು ಸುಮ್ಮನೆ ಕೂರ್ತಾ ಇರ್ಲಿಲ್ಲ, ಎಲ್ಲ ಕಡೆ ಇನ್ವಾಲ್ವ್ ಮಾಡ್ತಾ ಇದ್ದಿದ್ದು ಅಷ್ಟೇ.
ಇದು ಕೂತು ಅಭ್ಯಾಸ ಇಲ್ಲ,
ಕೂತ್ಕೊಂಡಾದ್ರೂ ಒಂದು ಡ್ರಾಮಾ ಬರಿತಾ ಇದ್ರಿ,
ನಾಟಕ ಮಾಡೋದು, ಇಲ್ಲಾಂದರೆ ಕಲಾಕ್ಷೇತ್ರಕ್ಕೆ ಹೋಗೋದು, ನಾಗರಾಜ್ ಮೇಡಮ್ ಜೊತೆ ಸೇರ್ಕೊಂಡು ನಾಟಕದ ಸಂಘಟನೆ ಮಾಡುವಂಥದ್ದು.
ನಾಟಕ ಮಾಡೋದು. ಓಕೆ. ಓಕೆ, ಹಂಗಾದ್ರೆ ನಿಮಗೆ ಅನೇಕ ನಾಟಕ ನಿರ್ದೇಶಕರೆಲ್ಲ ಪರಿಚಯ ಇರುತ್ತೆ.
ಎಲ್ಲರೂ ಪರಿಚಯ ನನಗೆ, ಎಲ್ಲ ಸ್ನೇಹಿತರುಗಳೇ.
ನೀವು ಸಿನಿಮಾದವರಾಗಿರ್ಬೋದು, ನಾಟಕದವರಾಗಿರ್ಬೋದು.
ಅದೇ ಏನು ಅಂದರೆ ನಾನು ಅವ್ರ ಥರ ನಾನು ಅಕಾಡೆಮಿಕ್ಕಾಗಿ ಕ್ಯಾಂಪಸ್ ಒಳಗಡೆ ನಾನು ರಾಜಕಾರಣ ಮಾಡ್ಕೊಂಡು ಅವ್ರ ಜೊತೆಲಿ ಕೋಲಾಬ್ರೇಷನ್ ಮಾಡೋದು. ಸೊ ಅವ್ರನ್ನ ಇಲ್ಲಿ ಇನ್ವಾಲ್ವ್ ಮಾಡ್ಕೊಂಡು ನಾವು ಇಲ್ಲಿನವ್ರು ಹೋಗಿ ಅಲ್ಲಿ ಇನ್ವಾಲ್ವ್ ಆಗೋದು.
ಓಕೆ.
ಸೊ ಆಗ ಕನೆಕ್ಷನ್ ಆ ಏನೋ ರ್ಯಾಪೋರ್ಟ್ ಇವತ್ತುವರೆಗೂ ಅದು ನನಗೆ ಇರೋಕ್ಕೆ ಅದೇ ಸಾಧ್ಯ ಆಗಿರೋದು.
ಇವಾಗ ನಾಟಕ ಮಾಡ್ಕೊಂಡು ಡ್ರಾಮಾ ಮಾಡ್ಕೊಂಡಿದ್ದವ್ರಿಗೆ ಹುಡುಗಿ ಸಿಕ್ಕಿದ್ರ ಕೊನೆಗೆ ಮದುವೆ ಹೇಗಾಯ್ತು ಸರ್?
ಮದುವೆ ಆಗಿತ್ತು ಅದು ಬೇರೆ ಕಡೆ ಬಿಡಿ. ಅದೇ ಇಲ್ಲಿ ಮತ್ತೆ ನಾನು ಜರ್ನಲಿಸಮ್ಗೆ ನಾನು ಆಸಕ್ತಿ ಆದಂಥದ್ದು.
ಓಕೆ.
ಸೊ ಜರ್ನಲಿಸಮ್ ಸ್ಟೂಡೆಂಟ್ ಆದೆ.
ಮತ್ತೆ ಸ್ಟೂಡೆಂಟ್ ಆದ master degree.
Master degree join, degree ಆದಮೇಲೆ ಮಾಸ್ಟರ್ ಡಿಗ್ರಿ ಜಾಯ್ನ್ ಆದೆ ಜರ್ನಲಿಸಮ್ಗೆ.
Okay.
ನನಗೆ ಮಾಸ್ಟರ್ ಡಿಗ್ರಿ ಜಾಯ್ನ್ ಆಗ್ತಾನೆ ಇನ್ನೇನು ಕಂಟಿನ್ಯೂ ಆದೆ, ಒಂದು ವರ್ಷ ಮುಗಿತಾ ಇತ್ತು, JRF ಸಿಕ್ತು ನನಗೆ.
ಓಕೆ.
ಸೊ ಆಗ ಬಿಟ್ಟು PhDಗೆ ಜಾಯ್ನ್ ಆದೆ. ಸೊ ಇದನ್ನು ಜರ್ನಲಿಸಮ್ನಲ್ಲಿಗೆ ನಿಲ್ಲಿಸಿದೆ. ಅಲ್ಲಿ ನಿಮ್ಮ ಮೇಡಮ್ ನನಗೆ ಪರಿಚಯ ಆಗಿತ್ತು.
ಓಕೆ. ಮಮತಾ ಮೇಡಮ್ ಅವರು ಕೂಡ ಇವಾಗ ನಮ್ಮ ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥರಾಗಿದ್ದಾರೆ.
ನಮ್ಮ ಒಬ್ಬರ ಪ್ರಾಧ್ಯಾಪಕರು ಅವರಲ್ಲಿ ಪರಿಚಯ ಆದರು ಫ್ರೆಂಡ್ಸು. ನಮ್ಮ ಕೆಲಸದಲ್ಲಿ ಹಿಂಗೆ ಮಾಡ್ತಾಯಿದ್ವಿ. ಆದರೆ ನನ್ನನ್ನು ಬೇರೆ ಥರನೇ ಇವರು ಲೀಡ್ರು, ಸ್ಟೂಡೆಂಟ್ ಲೀಡ್ರುಗಳು, ಇವರು ಗಲಾಟೆ ಮನುಷ್ಯರು ಅಂತಂದ್ಬಿಟ್ಟೆ ಅವರು ನೋಡ್ತಾ ಇದ್ದಿದ್ದು ನನ್ನನ್ನು.
ಓಕೆ.
ಆದರೆ ನಾವು ಗಲಾಟೆ ಮನುಷ್ಯರೇ ಅಂತಾರೆ, ಗಲಾಟೆ ಯಾವ್ದಕ್ಕೆ ಮಾಡ್ತಾಯಿದ್ವಿ?
ಹಾಂ.
ನ್ಯಾಯಕ್ಕಾಗಿ.
ಓಕೆ.
ಸೊ ಅದು ಇವರಿಗೆಲ್ಲ ಅರಿವಾದ ಆದಮೇಲೆ ಇವರು ಸ್ನೇಹ ಹಂಗೆ ಕಂಟಿನ್ಯೂ ಆಯಿತು. ನಾನು PhD ಮಾಡ್ಕೊಂಡು ಮುಂದುವರೆದೆ. ಗೆಸ್ಟ್ ಫ್ಯಾಕಲ್ಟಿಯಾಗಿ ಡಿಪಾರ್ಟ್ಮೆಂಟಲ್ಲಿ ಜಾಯ್ನ್ ಆದೆ. ಆಗಲೇ PhD ಮಾಡ್ತಾ ಮಾಡ್ತಾನೆ ಗೆಸ್ಟ್ ಫ್ಯಾಕಲ್ಟಿಯಾಗಿ ಜಾಯ್ನ್ ಆದೆ. ಮತ್ತು ಅಲ್ಲಿ ಡಿಗ್ರಿ ಇತ್ತು, ಡಿಗ್ರಿ ಕ್ಲೋಸ್ ಮಾಡಿದ್ರು ಕಾರಣಾಂತರಗಳಿಂದ. ಅದಕ್ಕೆ ಸಾಕಷ್ಟು ರಾಜಕಾರಣಿಗಳು ಅವನು ಹೇಳ್ತಾ ಹೋದರೆ ಈಗ ಅಲ್ಲಿನ ಡಿಗ್ರಿ ಓದೋಕೆ ಬಂದಂಥವ್ರು ಸಭಾಪತಿಗಳೆಲ್ಲ ನಮ್ಮ ಮಿನಿಸ್ಟ್ರಲ್ಲೇ ಆಗಿದ್ದಾರೆ ನಮ್ಮ ಕರ್ನಾಟಕ ಗೌರ್ಮೆಂಟಲ್ಲಿ. ಅಲ್ಲಿ ಅವರು ಬಂದು ಸೇರ್ಕೊಳಕ್ಕೆ ಬಂದಿದ್ದರು. ಆಗ ದೊಡ್ಡ ಇಶ್ಯೂ ಆಯಿತು. ಅಲ್ಲಿಗೆ ಡಿಗ್ರಿ ಕ್ಲೋಸ್ ಮಾಡಿದರು, ಡ್ರಾಮಾ ಡಿಗ್ರಿನ. ಸೊ ನಾವು ಓದಿದ ಕಾಲಕ್ಕೆ ಡ್ರಾಮಾ ಡಿಗ್ರಿ ಅಲ್ಲಿಗೆ ಕ್ಲೋಸ್ ಆಯಿತು. ಆಗ ನಾವು ಮರಳು ಸಿದ್ದಪ್ಪರು ಆಗ HOD dean ಇದ್ದರು ಕನ್ನಡ ಡಿಪಾರ್ಟ್ಮೆಂಟಿಗೆ. ಮಾನಪ್ಪ ಅಂತ ಒಬ್ಬ ದೊಡ್ಡ ಆ್ಯಕ್ಟ್ರ್ ಇದ್ದರು. ನಮ್ಮ ಬೆಂಗಳೂರು ಯೂನಿವರ್ಸಿಟಿಯ ವಿಶ್ವವಿದ್ಯಾಲಯದ ಟೀಚರ್ಸ್ ಕೌನ್ಸಿಲ್ನ ಪ್ರೆಸಿಡೆಂಟ್ ಆಗಿದ್ದರು. ಬುಟ್ಟ ಅಂತ ಒಂದಿತ್ತು, ಟೀಚರ್ಸ್ ಕೌನ್ಸಿಲ್ ಪ್ರೆಸಿಡೆಂಟ್ ಆಗಿದ್ರು ಮಾನಪ್ಪ ಅಂತ ದೊಡ್ಡ ಆ್ಯಕ್ಟ್ರು. ವಿಪುರಂ ಕಾಲೇಜಲ್ಲಿ ಅವರು ಟೀಚಿಂಗ್ ಮಾಡ್ತಾಯಿದ್ರು. ಸೊ ಅವರು ಅಕಾಡೆಮಿಕ್ ಕೌನ್ಸಿಲ್ ಮೆಂಬರ್ ಆಗಿದ್ದರು. ಅವರು ಇವರು ಇಬ್ಬರು ಸೇರಿ ನಮಗೆ ಅಕಾಡೆಮಿಕ್ ಕೌನ್ಸಿಲಲ್ಲಿ ಡಿಗ್ರಿ ಆಯಿತು, ಈ ಕ್ಯಾಂಪಸಲ್ಲಿ ಎಲೆಕ್ಷನ್ಗೋಸ್ಕರ ಹುಡುಗರು ಬರ್ತಾರೆ, ಜಾಯ್ನ್ ಆಗ್ತಾರೆ, ಡಿಗ್ರಿ ಮುಚ್ಚೋಣ. ಕ್ಯಾಂಪಸ್ ಒಳಗಡೆ ಮಾಸ್ಟರ್ ಡಿಗ್ರಿ ಇದೆ. ಸೊ ಮಾಸ್ಟರ್ ಡಿಗ್ರಿ ಶುರು ಮಾಡಿ, ಡಿಗ್ರಿ ಯಾಕೆ ಮುಚ್ಚಿ ಆಯಿತು, ಡಿಗ್ರಿ ಮುಚ್ಚಿ ಮಾಸ್ಟರ್ ಡಿಗ್ರಿ ಶುರು ಮಾಡಿ,
ನಿಮ್ಮ ಡಿಮ್ಯಾಂಡು.
ನಮ್ಮ ಡಿಮ್ಯಾಂಡು.
ಓಕೆ.
ಸೊ ನಮಗೆ ಅವರು ಫುಲ್ ಸಪೋರ್ಟ್ ಮಾಡಿದರು.
ಓಕೆ.
ಸೊ ಡ್ರಾಮಾ MA ಶುರುವಾಯಿತು, ಡ್ಯಾನ್ಸ್ MA ಶುರುವಾಯಿತು. ಮೊದಲು ಮ್ಯೂಸಿಕ್ ಮಾತ್ರ ಆಯಿತು, ಡ್ರಾಮಾ ಡಿಗ್ರಿ ಇತ್ತು, ಡ್ಯಾನ್ಸ್ ಡಿಗ್ರಿ ಇತ್ತು, ಮ್ಯೂಸಿಕ್ ಡಿಗ್ರಿ ಇತ್ತು, ಮ್ಯೂಸಿಕ್ MA ಮಾತ್ರ ಇತ್ತು, ಡ್ಯಾನ್ಸ್ ಡಿಗ್ರಿ ಇರಲಿಲ್ಲ, ಮಾಸ್ಟರ್ ಡಿಗ್ರಿ ಇರಲಿಲ್ಲ, ಡ್ರಾಮಾ ಮಾಸ್ಟರ್ ಡಿಗ್ರಿ ಇರಲಿಲ್ಲ.
ಹ್ಮ್ ಹ್ಮ್.
ಸೊ
ಸರ್, ಈ ವಾಯ್ಸ್ ಮಾಡ್ತಾ ಇದ್ರಲ್ಲ, ಆವಾಗ ನಿಮಗೆ ಆಡಳಿತ ಮಂಡಳಿ ಏನು ಅನ್ಕೊಳ್ಳುತ್ತೋ ಏನು ಈ ಥರ ಎಲ್ಲ ಥಾಟ್ ಬರ್ತಾನೆ. ಯಾಕೆಂದ್ರೆ ಸ್ಟೂಡೆಂಟ್ ಲೈಫಲ್ಲಿ ಪ್ರತಿಯೊಬ್ಬರಿಗೂ ಆ ಥರ ಇರುತ್ತೆ.
ಅದಿತ್ತು, ಆದರೆ ನಾನು
ಮಾರ್ಕ್ಸ್ ಕಟ್ ಮಾಡ್ತಾರೆ.
ಅವೆಲ್ಲ ಇತ್ತು. ಆದರೆ ಆ ಭಯ ನನಗೆ ಇರಲಿಲ್ಲ.
ಓಕೆ.
ನನಗೆ ಯಾಕೆ ಸ್ಟೂಡೆಂಟು ಯೂನಿಯನ್ ಇದು ಹಿನ್ನೆಲೆ ಬಂದಿದ್ದರಿಂದ ನಂತರ ಸೆಂಟ್ರಲ್ ಯೂನಿವರ್ಸಿಟಿ ಇದೆಯಲ್ಲ ನನಗೆ, ಅದು ಓರಿಯೆಂಟೇಷನ್ ಬೇರೆಯೇ ಆಗೋಯ್ತು ನನಗೆ.
ಓಕೆ.
ಅಲ್ಲಿಂದ ಇಲ್ಲಿಗೆ ಬರ್ತಾನೆ ನಾನು ಕೂಗಾಡ್ತಾ ಇರಲಿಲ್ಲ.
ಸಾಫ್ಟಾಗಿನೇ ನಿಮ್ಮ ಡಿಮ್ಯಾಂಡನ್ನೇ ಹೇಳ್ತಾ ಇದ್ರಿ.
ನಾನು ಏನಿದೆ ಅದು ಹೇಳ್ತಾ ಇದ್ದೆ, ನನ್ನ ಹಿಂದೆ ಮಾಸ್ ಇರ್ತಾಯಿತ್ತು.
ಓಕೆ. ಮಾಸ್ಗೆ ಬಾಸ್ ನೀವು.
ಮಾಸ್ಗೆ ಬಾಸಲ್ಲ, ರೂಲ್. ನಾನು ರೂಲ್ಸ್ನೇ ತಗೊಂಡು ಹೋಗ್ತಾಯಿದ್ದೆ. ಅಂದರೆ ಏನೇ ಅವ್ರಿಗೆ ಹೇಳ್ಬೇಕಾದ್ರೆ, ನೋಡಿ ಸರ್ ಇದರಲ್ಲಿ ಹೀಗಿದೆ, ಯಾಕೆ ಮಾಡೋಕ್ಕಾಗಲ್ಲ?
ಕರೆಕ್ಟ್.
ಇಲ್ಲಿ ರೂಲ್ಸ್ ವೈಲೇಟ್ ಮಾಡೋರು ಇರ್ತಾ ಇದ್ದಿತ್ತು ಜನ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಆಗ ಈ ಥರ ಎಂಟ್ರೆನ್ಸ್ ಗಿಂಟ್ರೆನ್ಸ್ ಏನಿರಲಿಲ್ಲ, ಅಪ್ಲೈ ಮಾಡೋರು, ಎಂಟ್ರೆನ್ಸು ಬರೆಯೋರು.
ಓಕೆ.
ಆದರೆ ಒಬ್ಬೊಬ್ಬರನ್ನ ಕ್ಯಾಚ್ ಮಾಡಿ ಅವ್ರಿಗೆ ಸೀಟ್ ಬೇಕಾದ್ರೆ ಪೊಲಿಟಿಕಲ್ ಇಂಪ್ಲೂಯೆನ್ಸ್ ಮಾಡ್ಕೊಂಡು ಅಡ್ಮಿಷನ್ಗಳು ತೊಗೊಳೋರು. ಮೆರಿಟವ್ರಿಗೆ ತುಂಬ ಲಾಸ್ ಆಗೋದು.
ಕರೆಕ್ಟ್.
ಆದರೆ ಅವ್ರು ಕೇಳೋಕ್ಕೆ ವಾಯ್ಸ್ ಇರ್ತಾಯಿಲ್ಲ, ಯಾವನೋ ಬಂದು ಲಾಸ್ಟ್ ಮಿನಿಟಲ್ಲಿ ಒಬ್ಬ ಜಾಯ್ನ್ ಆಗೋದು. ಅಂಥವನ್ನೆಲ್ಲ ನಾವು ಯಾರು ನಮ್ಮ ಹತ್ರ ಬರ್ತಾರೋ ಅದನ್ನ ರಕ್ಷಣೆ ಮಾಡೋಕ್ಕೆ ಶುರು ಮಾಡೋದು ನಾವು ಅವ್ರಿಗೆ.
ಓಕೆ.
ಆಗ ನಮ್ಮ ಇಂಪಾರ್ಟೆನ್ಸು ಹೆಚ್ಚಾಗ್ತಾ ಹೋಗ್ತಾಯಿತ್ತು. ಅಂದರೆ ನ್ಯಾಯ ಕೇಳ್ತಾಯಿದ್ರು ಅಷ್ಟೇ, ಅನ್ಯಾಯಕ್ಕೆ ಯಾವುದೇ ಕಾರಣಕ್ಕೂ ಹೋಗ್ತಾ ಇರಲಿಲ್ಲ. ನಮಗೆ ಅಗತ್ಯ ಇಲ್ಲ, ಅದು ದೂರ ಇರ್ತಾಯಿದ್ವಿ. ಅದು ಎಲ್ಲ ಅಡ್ಮಿನಿಸ್ಟ್ರೇಟರ್ಸು ಗಮನಿಸ್ತಾಯಿದ್ರು.
ಹ್ಮ್.
ಆಗ ಅವ್ರು ಎಷ್ಟೇ ಕೂಗಾಡಿದ್ರು, ಏ ಹೋಗ್ರಪ್ಪ ನೀವು ಕೂಗಾಡ್ತೀರಿ, ನಾಳೆ ದಿನ ಅವ್ರೇನಾದ್ರು ಕಾನೂನು ಕೈಗೆ ಎತ್ಕೊಂಡ್ರೆ ನಮ್ಗೆ ಕಷ್ಟ ಆಗುತ್ತಪ್ಪ ಅಂತ. ಮತ್ತು ಅವರು ಏನಾದ್ರು ಬಂದು ನಮ್ಮನ್ನು ಅಟ್ಯಾಕ್ ಮಾಡೋಕ್ಕೆ ಬಂದರೆ ನಮ್ಗೆ ಮೊದಲೇ ನಾವು ಸ್ಟೂಡೆಂಟ್ ಹಿನ್ನೆಲೆ ಬೇರೆ ಇತ್ತಲ್ಲ, ಅದು ಎಲ್ಲರಿಗೂ ಗೊತ್ತಿತ್ತು. ಆದರೆ ಅನಿವಾರ್ಯ ಆದಾಗ ಅವರ ಶೈಲಿನಲ್ಲಿ ಉತ್ತರನೂ ಕೊಡ್ತಾಯಿದ್ವಿ.
ಓಕೆ.
ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ, ನಿಮಗೆ ನಾವು ತೊಂದರೆ ಕೊಡ್ತಾಯಿಲ್ಲ, ನಮ್ಮ ಕೆಲಸ ನಾವು ನೋಡ್ಕೊತಾ ಇದ್ದೀವಿ, ನಾವೇ ನ್ಯಾಯಯುತವಾಗಿ ನಾವು ಕೇಳ್ತಾಯಿದ್ದೀವಿ. ನೀವು ಅದನ್ನು ಅಟ್ಯಾಕ್ ಮಾಡೋಕ್ಕೆ ಬಂದರೆ ಅದಕ್ಕೆ ಅವಕಾಶ ಇಲ್ಲ, ನೀವು ಮಾಡ್ಕೋ, ಹಂಗೆ ಮಾಡ್ತೀವಿ ಮಾಡ್ಕೊಡ್ರಪ್ಪ ಅಷ್ಟೇ.
ಓಕೆ.
ಈ ದಾರಿನಲ್ಲಿ ಬಂದು ಅಲ್ಲಿ ಆಯಿತು. ಆಗಿನ ಕಾಲಕ್ಕೆ ಬೇರೆ ಥರನೇ ದೊಡ್ಡ ಒಬ್ಬ ನೆಕ್ಸಲ್ ಲೀಡ್ರನ್ನೇ ರಿಸರ್ಚ್ ಅಸೋಸಿಯೇಷನ್ ಇನಾಗ್ರೇಷನ್ ಕರೆದಿದ್ವಿ.
ನೀವು?
ಆ ನೆಕ್ಸಲ್ ಲೀಡ್ರ್ಗಳಿಗೆ ಥಿಂಕ್ ಟ್ಯಾಂಕ್ ಆಗಿದ್ದಂಥವ್ರು, ಅವ್ರನ್ನೆಲ್ಲ ಅರೆಸ್ಟ್ ಮಾಡಿ ಜೈಲಲ್ಲಿ ಇಟ್ಟಿದ್ರು.
Okay okay.
ಅಂಥವ್ರನ್ನೇ ಒಬ್ಬರನ್ನ ಕರೆದೆ.
Okay.
ಆಗಿನ ಉನ್ನತ ಶಿಕ್ಷಣ ಸಚಿವರನ್ನು ಒಂದೇ ವೇದಿಕೆ ಮೇಲೆ ಕರೆದೆ. ಇಬ್ಬರನ್ನು Stage ಮೇಲೆ ಇಟ್ಟು ಅವರಿಬ್ಬರ ಕೈಲೇ ನಮ್ಮ ವೈಶಾಲರು ಅಧ್ಯಕ್ಷತೆ, ಅವರಿಬ್ಬರು ಗೆಸ್ಟ್ಗಳು, ಅವ್ರ ಕಡೆಯಿಂದ ನಮ್ಮ ಸಂಶೋಧನೆ ಸಂಘನ ಇನಾಗ್ರೇಷನ್ ಮಾಡಿಸ್ದೆ.
Okay. ಹ್ಮ್ ಹ್ಮ್ ಹ್ಮ್.
<laughs> ಕ್ರೇಜಿ ಸರ್ ನೀವು.
ಇದು ಎಲ್ಲರಿಗೂ ಅದು ಒಂಥರ ಬೇರೆ ಥರನೇ ಅದು.
ಹೌದು, ನಾವು ನೀವು ಹೇಳ್ತಾರೆ ನಮಗೇನೆ.
ಆಮೇಲೆ ಮಿನಿಸ್ಟ್ರು ಅಷ್ಟೇ, ಅದು ಆ ವೇದಿಕೆ ಹಂಚ್ಕೊಳ್ಳೋಂಥದ್ದು ಇದೆಯಲ್ಲ, ಅದು ಬೇರೆ ಬೇರೆ ರಾಜ್ಯದವರು, ಆ್ಯಕ್ಚುಲಿ ಬೇರೆ ರಾಜ್ಯದವರು. ಆದರೆ ಮಿನಿಸ್ಟ್ರು ಆ ಥರ ಪ್ರಾಮಾಣಿಕವಾದಂಥ ಅವರು ಇದ್ದರು ಆಗಿನ ಕಾಲಕ್ಕೆ. ಎಜುಕೇಷನ್ ಮಿನಿಸ್ಟ್ರುಗಳು ಆಗ ಹಿಂದೆ ಎಲ್ಲ ಯಾರನ್ನೇ ಮಾಡ್ಬೇಕಾದ್ರೂ ಓದಿದಂಥವ್ರನ್ನ ಎಜುಕೇಷನ್ ಮಿನಿಸ್ಟ್ರ್ ಮಾಡಿರ್ತಾಯಿದ್ರು. ಒಂಥರ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥವ್ರನ್ನ, ತುಂಬ ಬುದ್ಧಿವಂತರನ್ನ, ಮತ್ತು ಸ್ವಚ್ಛ ರಾಜಕಾರಣಿಗಳನ್ನ ಎಜುಕೇಷನ್ ಮಿನಿಸ್ಟ್ರ್ ಮಾಡ್ತಾಯಿತ್ತು ಹಿಂದೆ. ಹಣಕಾಸು ಮಂತ್ರಿ ಆಗಲಿ, ಎಜುಕೇಷನ್ ಮಿನಿಸ್ಟ್ರ್. ಇತ್ತೀಚಿನ ದಿನಗಳಲ್ಲಿ ಬಿಟ್ಟರೆ ಅದು ನಾವು ಮಾತಾಡೋದು ಬೇಡ, ಅದು ರಾಜಕಾರಣ ಅದೇ ಬದಲಾದ ಜಗತ್ತು. ಸೊ ಆಗ ಬಂದು ವೇದಿಕೆ ಮೇಲೆ ಮತ್ತು ಮಧ್ಯದಲ್ಲಿ ವೈಶಾನ್ಸರ್ ಇದ್ದರು. ಆ ವೈಶಾನ್ಸರನ್ನು ನಾವು ಅಷ್ಟು ಅಂತಾರೆ, ನಾವು ಮಾಡೋ ರೀತಿಯಲ್ಲಿ ನಾವು ಮಾಡೋಂಥ ಕೆಲಸಗಳಿಂದ ಅವರು ನಮ್ಮನ್ನು ನಾವೇನಿಲ್ಲ ಅದು ಒಪ್ಕೊಂಡವರು. ಅಂದರೆ ನಾವೇನೆಲ್ಲ ಹೇಳ್ತಾ ಇರಲಿಲ್ಲ, ಕಾನೂನುಬದ್ಧವಾಗಿ ಹೇಳ್ತಾ ಇದ್ವಿ.